ಹಲೋ, ಈ ಪೋರ್ಷನ್ ಮುಗಿಸ್ತೀಯಾ ಇವತ್ತು? ಮುಗಿಸ್ತೀಯಾ? ಇಲ್ಲೊಂದು ವಿಂಡೋ ಬರಬೇಕು. ಇಟ್ಕೆ ಎಲ್ಲ ಹೊಡೆದಾಕ್ಬಿಟ್ಟಿದ್ದೀರಲ್ಲಪ್ಪ, ನಮ್ನ ಏನು ಮಾಡಬೇಕು ಅಂದ್ಕೊಂಡಿದ್ದೀರೋ? ಉದ್ದ ಮಾಡಬೇಕು, ಉದ್ಧಾರ ಮಾಡ್ತೀರೋ ಇಲ್ಲ ಹಾಳು ಮಾಡ್ತೀರೋ? ಏನಿದು ಕತೆ?
Hi friends, welcome back to my YouTube channel. ನಾನಿವತ್ತು ಫಸ್ಟ್ ಫ್ಲೋರಲ್ಲಿದ್ದೀನಿ. ಫಸ್ಟ್ ಫ್ಲೋರಲ್ಲಿ ಏನು ಕೆಲಸ ಮಾಡ್ತವ್ರೆ ಅಂತ ನಾನು ನಿಮಗೆ ಒಂದು ಸರಿ ತೋರಿಸ್ಕೊಡ್ತೀನಿ. ಬನ್ನಿ ಹೋಗೋಣ, ಏನು ಮಾಡ್ತಿದ್ದಾರೆ ಅಂತ ನೋಡಿ. ಇವಾಗ ಎಂಟ್ರೆನ್ಸಿಂದಲೇ ನಾನು ತೋರಿಸ್ಕೊಂಡು ಹೋಗ್ತೀನಿ. ಇದನ್ನೆಲ್ಲ ಕ್ಲೀನ್ ಮಾಡಿಸ್ಬೇಕಾಗಿತ್ತು, ಆದರೆ ಕ್ಲೀನ್ ಮಾಡಿಸಿಲ್ಲ. ಯಾಕೆ ಅಂತ ಗೊತ್ತಿಲ್ಲ. ದಿನ ನಾಳೆ ಬರ್ತೀವಿ, ನಾಳೆ ಕ್ಲೀನ್ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ ಕ್ಲೀನ್ ಮಾಡಿಲ್ಲ. ಹಾಗೇ ಪ್ಲಾಸ್ಟ್ರಿಂಗ್ ಮಾಡ್ತಾರೆ ನೋಡಿ. ಪ್ಲಂಬಿಂಗ್ ಕೆಲಸ ಎಲ್ಲ ಮುಗ್ದಿದೆ. ಈ ರೂಮ್ಗೆಲ್ಲ ಫುಲ್ ಫಿನಿಶಿಂಗ್ ಆಗಿದೆ ಫ್ರೆಂಡ್ಸ್, ನಿಮ್ಗೆ ಆಗಲೇ ತೋರಿಸಿದ್ದೀನಿ. ಇದು ಗುರುವಾರದ ಮಿನಿ ಬ್ಲಾಗ್ ಆಗಿದೆ ನೋಡಿ. ಇದು ನಿನ್ನೆ ಮಾಡಿದರು, ಇವತ್ತು ಇದು ಮಾಡ್ತಿದ್ದಾರೆ. ರಂಜಾನ್ ಎಷ್ಟು ಗಂಟೆ ಕೆಲಸ ಸ್ಟಾರ್ಟ್ ಮಾಡಿದ್ರಿ?
8 ಗಂಟೆ.
8 ಗಂಟೆಗಂತೆ. ನಮ್ಮ ರಂಜಾನ್ ಯಾವಾಗ ಕೇಳಿದ್ರಿ 8 ಗಂಟೆ 8 ಗಂಟೆ ಅಂತಾನೆ ಫ್ರೆಂಡ್ಸ್. ನೋಡಿ ರಂಜಾನ್ ಹೆಂಗೆ ಕೆಲಸ ಮಾಡ್ತಾವನೆ ಅಂತ. ಇದು ಶೆಲ್ಫು ತುಂಬ ದಪ್ಪ ಇತ್ತು, ಇನ್ನೂ ದಪ್ಪನೇ ಬಂದ್ಬಿಟ್ಟೈತೆ. ಗೋಲು ಚೂರು ಕೆಳಗಡೆ ಹೋಗಿ ಮೋಟ್ರ್ ಆಫ್ ಮಾಡೋಗು. ವಾವ್, ನಾನು ಮೇಲಿದ್ದೀನಿ, ಮೋಟ್ರ್ ಆಫ್ ಮಾಡೋಗು ಅಕ್ಕ, ಮೋಟ್ರ್ ಆಫ್ ಮಾಡೋಕಕ್ಕ ಅಂತವ್ರೆ. ನಾನು ಇಲ್ಲಿ ಮೇಲಿದ್ದೀನಿ ಫ್ರೆಂಡ್. ಏನು ಮಾಡೋದು ಈಗ, ಕೆಳಗಡೆ ಹೋಗೋಕ್ಕಾಗಲ್ಲ, ಹೇಗೆ ಮಾಡೋದು? ರಾಜೇಶ ಒಂದು ಸೈಡ್, ಈ ಕಡೆ ಸ್ವಲ್ಪ ಕತ್ಲೆ ಐತೆ. ರಂಜಾನ್ ಒಂದು ಸೈಡ್ ಮಾಡ್ತಿದ್ದಾರೆ. ರಂಜಾನ್ಗೆ ಹೇಳಿದೆ ಈ ಸಜ್ಜನ ಹಸಿ ಕಮ್ಮಿ ತಟ್ಟಪ್ಪ ಅಂದರೆ ನೋಡಿ ಇಲ್ಲಿ ಮೊದಲೇ ದಪ್ಪ ಇತ್ತು ಆಂಟಿ, ಈಗ ಇನ್ನೂ ದಪ್ಪ ಮಾಡಿದ್ದೀನಿ ಅಂತ ಇನ್ನೂ ದಪ್ಪ ಮಾಡ್ಕೊಂಡೇ ಹೋಗ್ತಾವನೆ ರಂಜಾನ್ ನೋಡಿ. ಅಣ್ಣ ಅಲ್ಲೇ ಇರಲಿ ಬಿಡೋಣ, ಗೋಡೆಗೆ ಹಾಕ್ತೀನಿ ಗೋಡೆಗೆ. ನೋಡಿ ಇವಾಗ ನೆಕ್ಸ್ಟ್ ಮೇಲ್ಗಡೆ ಗೋಡೆಗೆ ಬೇಡವಾ? ಮೇಲ್ಗಡೆ ಗೋಡೆಗೆ ಬೇಡವಂತೆ, ಯಾಕಂದರೆ ಕೆಳಗಡೆ ಈಗ ನನ್ನೇ ಇಳಿಸ್ರಣ ನೀವು. ಕೆಳಗಡೆಗೂ ಮೇಕು ಮೇಕು ಕೆಳಗಡೆಗೂ ನನ್ನೇ ಹತ್ಸಿ ಇಳಿಸಿ.
ಹಾಂ, ಗೋಡೆಗೆ ಬೇಡವಂತೆ ಕಣಣ್ಣ. ಹಾಂ, ಗೋಡೆಗೆ ಗಿಲವ್ ಮಾಡ್ತವ್ರಲ್ಲ, ಬೇಡವಂತೆ. ಅಂತ ಬನ್ನಿ, ನನ್ನೇ ಹಸಿ ಇಳಿಸಿ ಹಸಿ ಇಳಿಸಿ ಮಾಡ್ತಾವ್ರೆ. ಈಗ ಮೇಲಿದ್ದೀನಿ ಅಂದರೂ ಕೇಳೋದಿಲ್ಲ. ಹಾಂ, ಹುಷಾರಾಗಿ ಹತ್ಬೇಕು ಫ್ರೆಂಡ್ಸ್. ಆ ಕಡೆ ಈ ಕಡೆ ಸಪೋರ್ಟ್ಗೆ ಏನೂ ಇಲ್ಲ. ಆಗಲೇ 1 ಗಂಟೆ ಆಗೈತೆ. ಟಂಟಣ ಎಷ್ಟು ಕೆಲಸ ಮಾಡಿದ್ದಾರೆ ನೋಡಿ ಇಲ್ಲಿ. ಹಾಂ ಅಪ್ಪ,
ಎರಡು ಸ್ಟೆಪ್ಗೆ ಸುಸ್ತಾಗ್ಬಿಟ್ಟದಕ್ಕ.
ನೀವು ಹಂಗೆ ಒಂದೇ ಉಸ್ರು ಕೊಡ್ಕೊಬನ್ನಿ. 4 ಇದತ್ತಂಗೆ ಆಯ್ತು ಈಗ ನನಗೆ ಕೆಲಸ.
ನಾವ್ ಹಿಡ್ದಂಗ್ ಓಡ್ತಾನೆ ಇರ್ಬೇಕಲ್ಲ ಮ್ಯಾಕ ಕೆಲಕ್ಕೆ ನಮ್ಗೆ ಹೆಂಗೆ.
ನೀವು ಗಂಡಸ್ರು ಕನ್ನಡ. ಹಲೋ, ಈ ಪೋರ್ಷನ್ ಮುಗಿಸ್ತೀಯಾ ಇವತ್ತು? ಮುಗಿಸ್ತೀಯಾ? ಇಲ್ಲೊಂದು ವಿಂಡೋ ಬರಬೇಕು. ಹಾಂ, ವಿಂಡೋ ಏನಿಷ್ಟು ಇಟ್ಕೆ ಎಲ್ಲ ಹೊಡೆದಾಕ್ಬಿಟ್ಟಿದ್ದೀರಲ್ಲಪ್ಪ. ನಮ್ನ ಏನು ಮಾಡಬೇಕು ಅಂದ್ಕೊಂಡಿದ್ದೀರೋ?
ಏ ಚೆನ್ನಾಗದೆ ಅಂತ.
ಉದ್ದ ಮಾಡಬೇಕು, ಉದ್ಧಾರ ಮಾಡ್ತೀರೋ ಇಲ್ಲ ಹಾಳು ಮಾಡ್ತೀರೋ? ಏನಿದು ಕತೆ?
ಇದಕ್ಕೆ ಚೆನ್ನಾಗದೆ ಅಂತ ಹೇಳ್ಬಿಟ್ಟು ತರ್ಸ್ಕೊಂಡಿದ್ರಲ್ಲ ಅದೇ ಅಣ್ಣನ ಕೈಲಿ.
ಹ್ಞೂ, ಅವ್ರು ಹೇಳಿದ್ದು ಎಷ್ಟು ಥರ ಇಟ್ಕೆ ಚೇಂಜ್ ಮಾಡಿದ್ದೀವಿ ಗೊತ್ತಾ ನಾವು. ಆ ಇಟ್ಕೆ ಚೆನ್ನಾಗಿಲ್ಲ, ಈ ಇಟ್ಕೆ ಚೆನ್ನಾಗಿಲ್ಲ, ಆತ ಕಬ್ಬಣದಲ್ಲೇ ಮಾಡ್ಸೋಣ ಬಿಡೋಣ ಆತಗೆ. ಅವೇಣ
ಅವಳೇ ಎತ್ತಕ್ಕಿರೋದು ಅಷ್ಟು ಮಟ್ಟಿಗೆ.
ಹಾಂ, ಕಬ್ಬಣದಲ್ಲಿ ಮಾಡಿಸಿದ್ರೆ ಚೆನ್ನಾಗಿರ್ತವೆ.
ಕಬ್ಬಣದಲ್ಲಿ.
ಹಾಂ, ಇಟ್ಕೆ ಇನ್ನೇನು ಮಾಡೋದು, ಯಾವ ಇಟ್ಕೆನೂ ಚೆನ್ನಾಗಿಲ್ಲ ಅಂದರೆ ಹಾಕೋರೆಲ್ಲ ನೋಡಿ ಇಲ್ಲಿ ಇಲ್ಲಿ ಹೊತ್ತವ್ರೆ, ಇಲ್ಲಿ ಏನೂ ಆಗಿಲ್ಲ, ಇಲ್ಲಿ ಯಾಕೆ ಇಷ್ಟೊಂದು ಚೂರು ಮಾಡವ್ರೆ?
ಕಬ್ಬಣದಲ್ಲಿ ಅಂದ್ರೆ ಸ್ಟೀಲ್. ಇಲ್ಲಿ ಅಂದ್ರೆ ಬರೀ ನೆಲ ಕೂತ್ರು ಹಂಗೆ ಆಗ ಚೂರಾಯ್ತು. ಅಲ್ಲಿ ಏನ್ ಮಾಡವ್ರೆ ಎಂತ ಅದೇ ಕಾಂಕ್ರೀಟ್ ಉಳ್ದಿರೋದು ಮಿಕ್ಸ್ ಮಾಡಿದ್ರಲ್ಲ,
ಹ್ಞೂ, ಈ ಕಾಂಕ್ರೀಟ್ ಮೇಲೆ ಬಿಟ್ಟವ್ರೆ.
ಬಿಟ್ಟವ್ರೆ ಸರಿಯಾಗತ್ತೆ.
ನಿಧಾನಕ್ಕೆ ಅವರು ಜಾಸ್ತಿ ಜಾಸ್ತಿ ಒತ್ತವ್ರೆ, ಅದಕ್ಕೆ ಹಂಗಾಗಿರೋದು. ಕಮ್ಮಿ ಕಮ್ಮಿ ಒತ್ಬಿಟ್ಟು ನಿಧಾನಕ್ಕೆ ಇಳ್ಕಬೇಕು. ಇದೇನಣ್ಣ ಇದು ಇಷ್ಟೊಂದು ಚೂರು ಮಾಡಿದ್ರಿ, ಎಲ್ಲಿಂದ ತರೋದು ನಾವು? ಅಯ್ಯೋ ಕತೆ. ಕಲ್ಲು ನಿನ್ನ ಅರ್ಧ ಅರ್ಧ ಹೊಡಿಬೇಡ ಕಣಪ್ಪ, ಒಂದರಲ್ಲಿ ಇಲ್ಲಿರೋನೇ ತಕೋ.
ಆ ಹೊಡಿತಾನೆ ಇಲ್ಲ ಅವನು ಇಲ್ಲಿ ಎಷ್ಟಿದೆ.
ಹಾಂ, ಅದಕ್ಕೆ ಇಲ್ಲಿರೋನೇ ತಕೋ, ವೇಸ್ಟ್ ಮಾಡ್ಬೇಡ. ಇವತ್ತು 9 ರೂಪಾಯಿ ಒಂದು ಇಟ್ಕೆ ಕಣೋ ಇವು.
ಎಷ್ಟು?
10 rupees ಇಟ್ಟಿ ಓ ಏ ಕಿಟ್ಕಿ.
ನೋಡಿ ಫ್ರೆಂಡ್ಸ್, ಯಾವ ಇಟ್ಟಿಗೆ ತಂದರೂ ಇವರು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತಾರೆ. ಇಲ್ಲ ಅಂದರೂ ಹೆಚ್ಚು ಕಮ್ಮಿ ನಾವು ಒಂದು 7-8 ಇಟ್ಟಿಗೆ ಫ್ಯಾಕ್ಟ್ರಿ ಚೇಂಜ್ ಮಾಡಿದ್ದೀವಿ. ಅಂದರೆ ಇಟ್ಟಿಗೆಗಳನ್ನ ಬ್ರ್ಯಾಂಡ್ ಚೇಂಜ್ ಮಾಡಿದ್ದೀವಿ. ಯಾವುದು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತಾರೆ. ನೋಡಿ, ಹಿಂಗೆಲ್ಲ ಒಡೆದಾಕಿ ಮಡಗವ್ರೆ. ಹಂಗಾರೆ ಕಟ್ಟೋರೆಲ್ಲ ಯಾವ ಇಟ್ಕೆಲಿ ಕಟ್ತಾರೋ ನಮಗಂತೂ ಗೊತ್ತಿಲ್ಲ. ಹಂಗಾಗಿ ನಾನು ಇಟ್ಟಿಗೆನೇ ಕಬ್ಬಿಣದಲ್ಲಿ ಮಾಡಿಸೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಹಂಗಾದರೆ ಮೋಸ್ಟ್ಲಿ ಒಡೆಯಲ್ಲ ಅಂತ ಹಿಂಗೆ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಯಾರಾದರೂ ಇಟ್ಟಿಗೆನ ಕಬ್ಬಿಣದಲ್ಲಿ ಕಟ್ಟಿಸ್ತಾರ? ಇನ್ನೇನಂತ ಹೇಳೋದು ಹೇಳಿ? ಎಲ್ಲ ಇಟ್ಟಿಗೆನೂ ಒಡೆದಾಕಿದ್ರೆ ಹಿಂಗೆ ಎಲ್ಲಿಂದ ತರೋದು ನಾವು, ಏನು ಮಾಡೋದು? ಸದ್ಯಕ್ಕೆ ಇದೊಂದು ಪೋರ್ಷನ್ ಕಟ್ಬಿಟ್ರೆ ಸಾಕಾಗೈತೆ ಫ್ರೆಂಡ್ಸ್. ಇಟ್ಟಿಗೆ ಸವಾಸ ಅಂತೂ ಬೇಡವೇ ಬೇಡ ಅನ್ನಂಗೆ ಆಗ್ಬಿಟ್ಟೈತೆ. ನಮಗಂತೂ ಬೇಜಾರಾಗೋಗಿದೆ ಇಟ್ಟಿಗೆ ಸೆಲೆಕ್ಷನ್ನಲ್ಲಿ. ಯಾವ ಇಟ್ಟಿಗೆ ತಂದರೂ ಚೆನ್ನಾಗಿಲ್ಲ, ಯಾವ ಇಟ್ಟಿಗೆ ತಂದರೂ ಚೆನ್ನಾಗಿಲ್ಲ ಅಂತಾರೆ. ಯಾವ ಥರ ಇಟ್ಟಿಗೆ ತರೋದು ಒಂದು ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋನ ಹೆಂಗೆ ಇಟ್ಟಿಗೆ ಮುರಿದಾಕಿ ಕೆಲಸ ಮಾಡ್ತವ್ರೆ ಅಂತ. ಚೆನ್ನಾಗಿರೋ ಇಟ್ಟಿಗೆನೂ ಮುರಿದಾಕಿ ಕೆಲಸ ಮಾಡ್ತವ್ರೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು, ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮಗೆ ಫುಲ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್, ಮತ್ತೆ ಸಿಗೋಣ ಹೊಸ ವಿಡಿಯೋದೊಂದಿಗೆ.